Hi friends, welcome back to my channel. ಇವತ್ತು ನೋಡಿ ನಾನು ಕಟೋರಿ ಬ್ಲೌಸ್ ಕಟ್ಟಿಂಗ್ ಮಾಡ್ತಿದ್ದೆ. ಹಾಗೆ ಒಂದು ಟಿಪ್ಸ್ ಹೇಳ್ಕೊಡೋಣ ಬಿಗಿನರ್ಸ್ಗೆ ಮತ್ತು ಕಫ್ ಯಾರ್ಯಾರಿಗೆಲ್ಲ ಬರ್ತಾ ಇಲ್ಲ ಕಟೋರಿ ಬ್ಲೌಸ್ ಹೊಲಿಯೋರಿಗೆ ಅನ್ನೋರಿಗೆ ಒಂದು ಟಿಪ್ಸ್ ಹೇಳ್ತಾ ಇದ್ದೀನಿ ನೋಡಿ. ಕಫ್ ಯಾವ ಥರ ಬರುತ್ತೆ, ನೀವು ಎಲ್ಲಿ ಮಿಸ್ಟೇಕ್ ಮಾಡ್ತಾ ಇದ್ದೀರಾ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಹೊಸಬ್ರಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ ಹೆಂಗೆ ಅನ್ನಿಸ್ತು ವಿಡಿಯೋ ಅಂತ. ಯೂಸ್ಫುಲ್ ಇದ್ದರೆ ವಿಡಿಯೋ ನಿಮಗೆ ಕಮೆಂಟ್ ಹಾಕೋದನ್ನು ಮರಿಬೇಡಿ. ಇವಾಗ ಕಟೋರಿ ಪಾರ್ಟನ್ನು ನಾನು ಸ್ಟಿಚಿಂಗ್ ಮಾಡ್ಕೋತೀನಿ ನೋಡಿ. ಎಲ್ಲಿಗೆ ತಪ್ತಾ ಇದ್ದೀರಾ ಅಂತ ನಾನು ಹೇಳ್ಕೊಡ್ತೀನಿ. ಯಾರೂ ಇಷ್ಟು ಡೀಟೇಲಾಗಿ ಯಾರೂ ಹೇಳ್ಕೊಡಲ್ಲ ನೋಡಿ. ಹಾಗಾಗಿ ಇವತ್ತು ಅಂದರೆ ನಾನು ಅದು ಅರ್ಜೆಂಟ್ ಇತ್ತು ಬ್ಲೌಸು, ಸೊ ಅದರಲ್ಲೇ ಸ್ವಲ್ಪ ವೀಡಿಯೋ ಮಾಡಿಕೊಂಡು ನಾನು ಹಾಕ್ತಾಯಿದ್ದೀನಿ. ನೀವು ಯಾವ ಥರ ಸ್ಟಿಚಿಂಗ್ ಮಾಡ್ತೀರಾ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ನೋಡಿ. ನಾನು ಈ ಥರನೇ ಸ್ಟಿಚ್ ಮಾಡೋದು. ನನ್ನ ಕಫು ಅಂದರೆ ಇವಾಗ ಒಬ್ಬೊಬ್ರದ್ದು ಹೊಲಿತಾರಲ್ವ, ಅವ್ರ ಕಫ್ ಅದ ಬರಲ್ಲ. ಸೊ ಇದು ಚೆನ್ನಾಗಿರೋ ಕಫ್ ಬಂದು ಕಟೋರಿ ಬ್ಲೌಸ್ ಪರ್ಫೆಕ್ಟಾಗಿ ಕಾಣೋ ಅಂಥ ಬ್ಲೌಸದ ಒಂದು ಸ್ಟಿಚಿಂಗ್ ಒಂದು ಪಾರ್ಟನ್ನು ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ. ಸೊ ಹೆಂಗೆ ಅನ್ನಿಸ್ತು ಅಂತ ಹೇಳಿ ಪ್ಲೀಸ್. ಯಾಕಂದರೆ ಕೆಲವರು ಇದು ಗಡ್ಬಡಿಯಲ್ಲಿ ಹೇಳ್ತಾರೆ, ಹೇಳಲ್ಲ. ಯಾಕಂದರೆ ಅವರು ಸ್ಟಿಚಿಂಗ್ ಮಾಡ್ತಾನೆ ಹೋಗ್ತಾರೆ, ಎಕ್ಸ್ಪ್ಲೇನ್ ಮಾಡಲ್ಲ ಈ ಥರ. ಸೊ ಇವಾಗ ನಾನು ಎರಡನೇ ಪಾರ್ಟ್ ಸ್ಟಿಚಿಂಗ್ ಆಮೇಲೆ ಮಾಡ್ತೀನಿ ಈ ವಿಡಿಯೋ ಆದಮೇಲೆ. ಹಾಗಾಗಿ ನಾನು ಅದಕ್ಕೆಲ್ಲ ಪಿನ್ಗಳು ಅಟ್ಯಾಚಿಂಗ್ ಮಾಡ್ಕೋತೀನಿ ನೋಡಿ. ಅಂದರೆ ಪಾರ್ಟ್ಗಳಲ್ಲಿ ಮಿಸ್ ಆಗಬಾರ್ದಲ್ವ, ಹಾಗಾಗಿ ಹೊಲಿತಿದ್ರೆ ಪರವಾಗಿಲ್ಲ. ಯಾಕಂದರೆ ಇವಾಗ ಹೊಲಿಯುವಾಗ ಎರಡೂ ಆಗೋಗುತ್ತೆ. ಹಾಗಾಗಿ ಇದು ವಿಡಿಯೋ ತುಂಬ ಲೆಂತಿ ಆಗುತ್ತೆ. ಹಾಗಾಗಿ ನಾನು ಇನ್ನೊಂದು ಕಡೆ ಪಾರ್ಟನ್ನು ರೆಡಿ ಮಾಡ್ತಾಯಿಲ್ಲ ಫ್ರೆಂಡ್ಸ್. ಇವಾಗ ಅದಕ್ಕೂ ಪಿನ್ ಅಟ್ಯಾಚಿಂಗ್ ಮಾಡ್ತೀನಿ, ಅದನ್ನು ಸೈಡಿಗೆ ತೆಗೆದು ಇಟ್ಬಿಡ್ತೀನಿ ನೋಡಿ. ಇವಾಗ ಈ ಪಾರ್ಟನ್ನು ನಾನು ಸ್ಟಿಚಿಂಗ್ ಮಾಡ್ಕೋತೀನಿ. ತುಂಬ ಈಸಿ ಮೆಥಡು. ಸೊ ಆ ಕಡೆ ಈ ಕಡೆ ಜರದವ್ರ ಥರ ನೋಡ್ಕೊಂಡ್ಬಿಟ್ಟು ಕಟ್ ಮಾಡಿ. ಬಿಗಿನರ್ಸ್ ಇದ್ದರೆ ಪಿನ್ ಅಟ್ಯಾಚಿಂಗ್ ಮಾಡಿಬಿಟ್ಟೆ ನೀವು ಸ್ಟಿಚಿಂಗ್ ಮಾಡಿ. ಯಾಕಂದರೆ ಆ ಕಡೆ ಈ ಕಡೆ ಬಟ್ಟೆ ಜರುಗೋ ಚಾನ್ಸಸ್ ಇರುತ್ತೆ. ಅದು ಪಿನ್ ಅಟ್ಯಾಚ್ ಮಾಡಿದ್ಮೇಲೆ ಇರಲ್ಲ ಅದು, ಅಂದರೆ ಜರುಗಲ್ಲ ಬಟ್ಟೆನ. ಇಲ್ಲ ಅಂದ್ರೂ ಮಿನಿಮಮ್ ಒಂದು ಮೂರು ಪಿನ್ನಾದರೂ ಅಟ್ಯಾಚಿಂಗ್ ಮಾಡಿ ಇದಕ್ಕೆ. ಯಾಕಂದರೆ ಇದು ಅದು ಶೇಪ್ ಇದೆ ಅಲ್ವಾ, ಅಲ್ಲಿಗೆ ತುಂಬಾ ಈ ಥರ ಉಬ್ಕೊಂಡು ನಿಲ್ಲೋ ಚಾನ್ಸ್ ತುಂಬಾ ಇದೆ ನೋಡಿ ಇದರಲ್ಲಿ. ಹಾಗಾಗಿ ನೀಟಾಗಿ ನಾವು ಜರುಗಿಸ್ತಾ ಜರುಗಿಸ್ತಾ ಈ ಥರ ಸಿಲಾಯಿನ ಹಾಕಬೇಕಾಗತ್ತೆ ನೋಡಿ.
ಎಲ್ಲಿ ನಾವು ತಪ್ತಿದ್ದೀವಂತ ಗೊತ್ತಾದಮೇಲೆ ಪೂರ್ತಿ ಶಿಲೈನ ಹಾಕಬೇಡಿ, ಪರವಾಗಿಲ್ಲ. ಒಂದು ಸಲ ಆದರೂ ಬಿಚ್ಚಿ, ಎರಡು ಸಲ ಆದರೂ ಬಿಚ್ಚಿ ಫಿನಿಶಿಂಗ್ ಸರಿಯಾಗಿ ಕೊಟ್ಬಿಡಿ. ಫಿನಿಶಿಂಗ್ ಇಲ್ಲದೆ ಬ್ಲೌಸ್ ಇಲ್ಲ ನೋಡಿ, ಹೇಳ್ತಾ ಇದ್ದೀನಿ ಇನ್ನೊಂದು ಸಲ. ಸೊ ಇವಾಗ ಕಟ್ ಮಾಡಿ ತೆಗಿತೀನಿ ಎಕ್ಸ್ಟ್ರಾ ಪಾರ್ಟನ್ನು. ಈ ವಿಡಿಯೋ ಪೂರ್ತಿ ನೋಡಿ, ನಿಮಗೇನೆ ಅರ್ಥ ಆಗುತ್ತೆ ನೀವು ಎಲ್ಲಿ ತಪ್ತಾ ಇದ್ದೀರಾ ಅನ್ನೋದು. ಅಂದರೆ ಎಲ್ಲರಿಗೂ ಬರುತ್ತೆ, ಕೆಲವ್ರಿಗೆ ಹೇಳ್ತಾ ಇದ್ದೀನಿ. ಅಂದರೆ ಬಿಗಿನರ್ಸ್ ಇರ್ತಾರಲ್ವ, ಬಿಗಿನರ್ಸು ಮತ್ತು ಕೆಲವ್ರಿಗೆ ಗೊತ್ತಿರಲ್ಲ ಅದು ನಾವು ಯಾವ ಥರ ಅಟ್ಯಾಚಿಂಗ್ ಮಾಡಬೇಕು, ಕಫ್ ಎಲ್ಲ ಬರ್ತಾ ಇಲ್ಲ ನಮ್ಮದು ಅನ್ನೋರಿಗೆ ಇದು ನೋಡಿ. ಟಕ್ಸ್ ಎಲ್ಲಿದೆಯೋ ಆ ಟಕ್ಸದ ಪಾರ್ಟನ್ನು ಹಿಡಿದ್ಬಿಟ್ಟು ಫಸ್ಟ್ ಕಟ್ ಮಾಡಬೇಕು. ನಾವೇನು ಮಾಡ್ತೀವಿ, ಕೊರಳಿಂದನೇ ಸ್ಟಾರ್ಟ್ ಮಾಡ್ತೀವಿ, ಆ ಥರ ಮಾಡಬಾರ್ದು. ಟಕ್ಸ್ ಎಲ್ಲಿಂದ ಅಟ್ಯಾಚಿಂಗ್ ಮಾಡ್ತೀವಲ್ವ ಅಲ್ಲಿಂದ ತೊಗೊಂಡ್ರೆ ನಮ್ಮ ಕಫ್ ಏನಿದೆ ಅದು ಸರಿಯಾಗಿ ಕೂರುತ್ತೆ ನೋಡಿ, ಚೆನ್ನಾಗಿ ಬರುತ್ತೆ ಅದು. ಮತ್ತು ಕೊರಳ ಹತ್ರ ಬಂದುಬಿಟ್ಟು ಅದೆಷ್ಟು ಉಳಿದಿರುತ್ತೋ ಅಷ್ಟು ಕಟ್ ಮಾಡಿ ನಾವು ಬಿಸಾಕ್ಬೋದು. ಮುಂಭಾಗದ ಕೊರಳು ಜಾಸ್ತಿ ಏನು ಆಗಲ್ಲ ಅದು, ಯಾಕಂದರೆ ಮುಂದ್ಗಡೆ ಇದೆ ಅಲ್ವಾ, ಅದನ್ನು ಕಟ್ ಮಾಡಬಾರ್ದು. ನಾವು ಆ ಬಟನ್ ಆಯಿ ಪಟ್ಟಿ ಮಾಡ್ತೀವಲ್ವ ಅಲ್ಲಿಗೆ ನಾವು ಎರಡು ಡಬಲ್ ಸ್ಟಿಚ್ಚನ್ನು ಹಾಕ್ತಾಯಿದ್ದೀನಿ ನೋಡಿ. ಕೊರಳು ಕಟ್ ಮಾಡೋದ್ರಲ್ಲಿ ಕೂಡ ಒಂದು ಟ್ರಿಕ್ ಇದೆ ನೋಡಿ, ಅದು ಈ ಥರ ನೋಡಿ, ಈ ಥರ ಗುಂಡಗಾಗಿ ಮಾಡಿಬಿಟ್ಟು ಆ ಮುಂಭಾಗಕ್ಕೆ ಎಷ್ಟು ಉಳಿದಿದೆ ಅನ್ನೋದನ್ನು ನಾವು ಕಟ್ ಮಾಡಿ ಒಗಿತೀನಿ. ಮತ್ತು ಲಾಸ್ಟ್ವರೆಗೂ, ಪೂರ್ತಿ ಲಾಸ್ಟ್ವರೆಗೂ ಹೋಗಬಾರ್ದು, ಯಾಕಂದರೆ ಕೊರಳು ಕೂಡ ಜಾಸ್ತಿ ಆಗುತ್ತೆ. ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ ಮತ್ತು ಹೇಳಿ ಯಾವ ಥರ ಅನ್ನಿಸ್ತು ಅಂತ. ಇವಾಗ ಟಕ್ಸ್ ಹಿಡಿಯೋಣ ಬನ್ನಿ. ತಳಗಡೆ ಏನು ಶಿಲೈ ಮಾರ್ಜಿನ್ ಇರುತ್ತೋ ಅಲ್ಲಿಂದಾನೇ ಟಕ್ಸನ್ನು ಹಿಡಿಬೇಕು ನಾವು ಈ ಥರ. ತುಂಬ ಈಸಿ ಮೆಥಡು. ಮತ್ತು ಸಣ್ಣ ಸಣ್ಣ ವಿಷಯನ ನಾವು ತಲೆಯಲ್ಲಿ ಗ ಅಂದರೆ ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಯಾಕಂದರೆ ನೋಡಿ, ಮೇಲ್ಗಡೆ ಎರಡೂವರೆ ಇಂಚು, ಅಗಲಕ್ಕೆ ಒಂದೂವರೆ ಇಂಚು ತೊಗೋತಾ ಇದ್ದೀನಿ. ಇವಾಗ ನಾನು ಅಲ್ಲಿಂದ ಒಂದು ಗೆರೆ ಹಾಕ್ತೀನಿ. ಸೊ ಈ ಥರ ಟಕ್ಸ್ ಹಿಡಿಬೇಕು ನೋಡಿ. ಆದಷ್ಟು ಎರಡೆರಡು ಸ್ಟಿಚ್ ಹಾಕೋದಕ್ಕೆ ಟ್ರೈ ಮಾಡಿ, ಯಾಕಂದರೆ ಒಂದೊಂದು ಸ್ಟಿಚ್ ಆದರೆ ಬಿಚ್ಕೊಳ್ಳುತ್ತೆ. ಹಾಗಾಗಿ ನೋಡಿ ಈ ಥರ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿದ್ರಲ್ವಾ, ಸೂಪರಾಗಿ ಕೂರತ್ತೆ. ಕಸ್ಟಮರ್ ಬ್ಲೌಸನ್ನು ವೇರ್ ಮಾಡಿದ್ದು ಒಂದು ವೀಡಿಯೋ ಮಾಡಿದ್ದೀನಿ, ಅದು ಹಾಕ್ತೀನಿ ಆಮೇಲೆ. ಅಂದರೆ ಇದು ನಿನ್ನೆ ನಾನು ಅರ್ಜೆಂಟ್ ಬ್ಲೌಸ್ ಕೊಡಬೇಕಂದ್ನಲ್ಲ, ಅದು ರೆಡಿಯಾಗಿದೆ ಬ್ಲೌಸು. ಸೊ ಒಂದೊಂದು ವೀಡಿಯೋನ ನಾನು ಆಮೇಲೆ ಹಾಕ್ತೀನಿ. ಇವಾಗ ನೋಡಿ ಆ ಥರ ಟಕ್ಸನ್ನು ಹಿಡಿದ್ಬಿಟ್ಟು ಇವಾಗ ನೀಟಾಗಿ ನೋಡ್ಕೊಳ್ಳಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಯಾರೆಲ್ಲ ನನ್ನ ಚಾನಲ್ನ ಹೊಸಾಗಿ ನೋಡ್ತಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ, ಹಾಗೆ ಬೆಲ್ಲೈಕನ್ನ ಒತ್ತಿ. ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. Bye bye friends.